ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸರ್ಕಾರ ಮಾಡ್ತಾ ಇರುವಂತಹ ಅಭಿವೃದ್ಧಿ ಕಾರ್ಯಗಳು ಮಾದರಿಯಾಗಿವೆ. shivamogga ಜಿಲ್ಲೆಯಲ್ಲಿಯೂ ಸಾಕಷ್ಟು ಕೆಲಸಗಳಾಗಿವೆ. ಕೋವಿಡ್ ಸೇರಿದಂತೆ ಹಲವು ಸಂಕಷ್ಟದ ಸಂದರ್ಭದಲ್ಲಿ ಜನರ ಜೊತೆಗೆ ಸರ್ಕಾರ ನಿಂತಿದೆ ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯ ಆರ್.ಕೆ. ಸಿದ್ದರಾಮಣ್ಣ ಹೇಳಿದರು. shivamogga ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಭಾರತದ ಘನತೆಗೆ ಗೌರವವನ್ನ ವಿಶ್ವಮಟ್ಟದಲ್ಲಿ ಹೆಚ್ಚಿಸಿದ ನಾಯಕ ನರೇಂದ್ರ ಮೋದಿ ಅಂತ ಹೇಳಿದರು. ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಯಶಸ್ಸು ಖಚಿತ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ನಾಯಕರು ಒಂದು ಮಾತನ್ನು ಹೇಳ್ತಾ ಇರ್ತಾರೆ. ಅದರಲ್ಲೂ ವಿಶೇಷವಾಗಿ ಸನ್ಮಾನ್ಯ yadiyurappa ನವರು ಒಂದು ಮಾತು ಹೇಳ್ತಾ ಇರ್ತಾರೆ ಆಗಾಗ, ಮಾತನಾಡುವಂಥದ್ದೇ ಸಾಧನೆ ಆಗಬಾರ್ದು, ಸಾಧನೆಗಳು ಮಾತನಾಡಬೇಕು ಅನ್ನುವಂಥದ್ದನ್ನು ಸಾಮಾನ್ಯ ಜನಕ್ಕೆ ಗೊತ್ತಿದೆ. ಕಳೆದ 10 ವರ್ಷಗಳಲ್ಲಿ ಮೋದಿಯವರ ಸಾಧನೆ ಏನು ಅನ್ನುವಂಥದ್ದು ಸಾಮಾನ್ಯ ಜನಕ್ಕೆ ಗೊತ್ತಿದೆ. ಅದು ದೇಶದ ರಕ್ಷಣೆ ವಿಷಯ ಇರಬಹುದು, ದೇಶದ ಹಿಂದೂ ಸಮಾಜದ ರಕ್ಷಣೆ ವಿಷಯ ಇರಬಹುದು, ಅದೇ ರೀತಿ ಜನಕಲ್ಯಾಣ ಯೋಜನೆಗಳು ಕೂಡ ಇರಬಹುದು. ಸಾಮಾನ್ಯ ಜನಕ್ಕೆ ಇವತ್ತಿನ ದಿನ ಗೊತ್ತಿರ್ತಕ್ಕಂಥದ್ದು ಯಾವುದೋ ಚುನಾವಣೆಗೋಸ್ಕರ ಯೋಜನೆಗಳನ್ನು ಮಾಡಿದಂಥದ್ದಲ್ಲ, ಚುನಾವಣೆ ಗೆಲ್ಲಲಿಕ್ಕೆ ಯೋಜನೆಗಳನ್ನು ಮಾಡಿದಂಥದ್ದಲ್ಲ. ಹಾಗಾಗಿ ಕಾಂಗ್ರೆಸ್ ಮಿತ್ರರು ಒಂದು ಕಡೆ ಸಾಧನೆ ಏನು ಅಂತ ಪ್ರಶ್ನೆ ಮಾಡ್ತಾ ಇದ್ದರೆ, ರಾಷ್ಟ್ರೀಯ ಮಟ್ಟದೊಳಗೆ ಅನೇಕ ನಾಯಕರು ಪ್ರಸ್ತಾಪ ಮಾಡ್ತಾರೆ, ಅದನ್ನು ವಿಶ್ಲೇಷಣೆ ಮಾಡೋದಕ್ಕೆ ಹೋಗೋದಿಲ್ಲ. ಎಷ್ಟರ ಮಟ್ಟಿಗೆ ಅಂತಂದರೆ ಲಾಲು ಪ್ರಸಾದ್ ಅವರಂಥವರು ಕೂಡ ಮೋದಿ ಪರಿವಾರವಾದದ ಪ್ರಶ್ನೆ ಬಂದಾಗ ಮೋದಿಗೆ ಪರಿವಾರನೇ ಇಲ್ಲ ಅನ್ನುವಂತಹ ಒಂದು ಲಘುವಾದಂಥ ಮಾತನ್ನು ಹೇಳ್ತಾರೆ. ಅದಕ್ಕೆ ಮೋದಿಯವರು ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ. ನನ್ನ ಪರಿವಾರ ಅಂತಂದರೆ ಈ ದೇಶದ 140 ಕೋಟಿ ಜನ ಯಾರಿದ್ದಾರೆ ಅದೇ ನನ್ನ ಪರಿವಾರ ಅನ್ನುವಂಥ ಮಾತನ್ನು ಕೂಡ ಅದಕ್ಕೆ ಅವರೇ ಉತ್ತರ ಕೊಟ್ಟಿದ್ದಾರೆ. ನಾನೇನು ಅದನ್ನು ವಿಶ್ಲೇಷಣೆ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಮೋದಿಯವರನ್ನು ನನ್ನ ಪರಿವಾರದ ಒಬ್ಬ ಸದಸ್ಯ ಅನ್ನೋ ರೀತಿಯೊಳಗೆ ಇವತ್ತು ನೋಡ್ತಾ ಇರ್ತಕ್ಕಂಥ ವಾತಾವರಣ ಇದೆ. ಅದನ್ನು ನಾನು ಹೆಚ್ಚು ವಿಶ್ಲೇಷಣೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಇನ್ನು ಯೋಜನೆಗಳು ಸಾಧನೆಗಳು ಅನ್ನುವಂಥ ಪಟ್ಟಿ ಪ್ರಸ್ತಾಪ ಮಾಡೋದಾದರೆ 2014ರಿಂದ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ನೂರಾರು ಯೋಜನೆಗಳಿದ್ದಾವೆ. ತುಂಬ ಉಲ್ಲೇಖ ಮಾಡುವಂಥ ಅವಶ್ಯಕತೆ ನನಗೆ ಅವಶ್ಯಕತೆ ಬೀಳೋದಿಲ್ಲ, ಜನಕ್ಕೂ ಕೂಡ ಗೊತ್ತಿದೆ. 2014 ಕೆಂಪುಕೋಟೆ ಮೇಲೆ ನಿಂತ್ಕೊಂಡು ಸ್ವಚ್ಛ ಭಾರತದ ಮಾತನ್ನು ಆಡಿದಂಥ ಸಂದರ್ಭದೊಳಗೆ ಶೌಚಾಲಯದ ಪ್ರಸ್ತಾಪವನ್ನು ಅವರು ಮಾಡಿದ್ರು.
ಕೆಂಪುಕೋಟೆ ಮೇಲೆ ಭಾಷಣ ಮಾಡಿ ಅಷ್ಟಕ್ಕೆ ನಿಲ್ಲಿಸಲಿಲ್ಲ, ಶೌಚಾಲಯಗಳನ್ನು ಕೊಟ್ಟರು. ಎಷ್ಟು ಅಂತ ಕೇಳಿದ್ರೆ ಕೋಟ್ಯಾಂತರ ಶೌಚಾಲಯಗಳು ಇವತ್ತಿನ ದಿನ ಈ ದೇಶದಲ್ಲಿ ನಿರ್ಮಾಣ ಆಗಿದೆ. ಸಾಮಾನ್ಯ ಜನ ಕೂಡ ಇವತ್ತಿನ ದಿನ ಮನೆಯಲ್ಲಿರ್ತಕ್ಕಂಥ ಶೌಚಾಲಯವನ್ನು ಬಳಸ್ತಕ್ಕಂಥದ್ದು, ಬಯಲಿಗೆ ಶೌಚಕ್ಕೋಸ್ಕರ ಹೋಗ್ತಕ್ಕಂಥದ್ದು, ನಿಂತಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಅದೇ ರೀತಿ ಇವತ್ತಿನ ದಿನ ಸ್ವಚ್ಛ ಭಾರತದ ಹೆಸರಿನೊಳಗೆ ನಾನು ಕೂಡ ಸ್ಥಳೀಯ ಸಂಸ್ಥೆಯ 7-8 ವರ್ಷ ಸ್ಥಳೀಯ ಸಂಸ್ಥೆಯ ಸದಸ್ಯನಾಗಿ, ಅಧ್ಯಕ್ಷನಾಗಿ ನಾನು ಕೂಡ ಕೆಲಸ ಮಾಡಿರುವಂಥ ಅನುಭವ ಇದೆ. shivamogga ನಗರದೊಳಗೆ ಎತ್ತಿನ ಗಾಡಿನೊಳಗೆ ನಾನು ಅಧ್ಯಕ್ಷ ಆದಂಥ ಸಂದರ್ಭದೊಳಗೆ ಎತ್ತಿನ ಗಾಡಿಯಲ್ಲಿ ಕಸ ತೆಗೆಯುವಂಥದ್ದು ಆಗ್ತಾಯಿತ್ತು. ಇವತ್ತಿನ ದಿನ ಸ್ವಚ್ಛ ಯಾವುದು ಸ್ಮಾರ್ಟ್ ಸಿಟಿಯ ಆಧಾರದೊಳಗೆ ಇವತ್ತಿನ ದಿನ ಎತ್ತಿನ ಗಾಡಿ ಎಲ್ಲ ನೂರಾರು ನೂರಾರು ಇವತ್ತಿನ ದಿನ ಸಣ್ಣ ಸಣ್ಣ ವಾಹನಗಳು ಕಸ ಎತ್ತೋದಕ್ಕೋಸ್ಕರ, ಅದು ಒಣ ಕಸ ಇರ್ಬೋದು, ಹಸಿ ಕಸ ಇರ್ಬೋದು, ಈ ರೀತಿಯಾಗಿ ಸಾಮಾನ್ಯ ಜನಕ್ಕೆ ಬೇಕಾದಂಥ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅದು ಉಜಾಲ ಇರ್ಬೋದು, ಉಜ್ವಲ ಇರ್ಬೋದು. ಅದೇ ರೀತಿ ಜನಸಾಮಾನ್ಯರಿಗೆ ಬೇಕಾದಂಥದ್ದು ಕೋವಿಡ್ ಸಮಯದೊಳಗೆ ಕೊಟ್ಟಂಥದ್ದು ಉಚಿತ ರೇಷನ್ ಇವತ್ತಿನ ದಿನ ಮುಂದಿನ 5 ವರ್ಷಕ್ಕೆ ಇವತ್ತಿನ ದಿನ ಮುಂದುವರಿಸಿರ್ತಕ್ಕಂಥದ್ದು. ಈ ರೀತಿ ಒಂದು ಕಡೆ ದೇಶದ ರಕ್ಷಣೆ, ಇನ್ನೊಂದು ಕಡೆ ಸಾಮಾನ್ಯ ಜನಕ್ಕೆ ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೊಟ್ಟು ಮಾಡಿರ್ತಕ್ಕಂಥ ಸಾಧನೆ ಕಣ್ಮುಂದಿದೆ. 60-70 ವರ್ಷ ವಿದ್ಯುತ್ ಶಕ್ತಿ ಕಾಣದೇ ಇರತಕ್ಕಂಥ ಹಳ್ಳಿಗಳಿಗೂ ಕೂಡ ಇವತ್ತಿನ ದಿನ ಎಲ್ಲ ಹಳ್ಳಿಗಳಿಗೆ ವಿದ್ಯುತ್ ಶಕ್ತಿ ತಲುಪಿಸ್ತಕ್ಕಂಥ ಕೆಲಸ ಇವತ್ತಿನ ದಿನ ಆಗಿರ್ತಕ್ಕಂಥದ್ದು. ಹೀಗಾಗಿ ಒಂದು ಕಡೆ ದೇಶದ ರಕ್ಷಣೆ, ಒಂದು ಕಡೆ ಸಾಧನೆ. ಇನ್ನು ನಮ್ಮ ಸ್ಥಳೀಯ ಸಂಸದರ ಸಾಧನೆ, ಕರ್ನಾಟಕ ರಾಜ್ಯದೊಳಗೆ BJP ಇದ್ದಂಥ ಸರ್ಕಾರ ಇದ್ದಂಥ ಸಂದರ್ಭದೊಳಗೆ ಆದಂಥ ಅಭಿವೃದ್ಧಿ ಕೆಲಸಗಳು ಜನಸಾಮಾನ್ಯರಿಗೆ ಕಣ್ಣಿಗೆ ಕಾಣಿಸ್ತಾ ಇರ್ತಕ್ಕಂಥ ಸಾಧನೆಗಳು. ಹಾಗಾಗಿ ನಾನು ಕಾಂಗ್ರೆಸ್ನವರಿಗೆ ಹೇಳ್ತಕ್ಕಂಥದ್ದು, ದಯಮಾಡಿ ಈ ಸಾಧನೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂರ್ತಕ್ಕಂಥದ್ದಲ್ಲ, ಕಣ್ಣು ಬಿಚ್ಚಿ ಸ್ವಲ್ಪ ನೋಡಿ ಅನ್ನುವಂಥ ಮಾತನ್ನು ನಾನು ಇವತ್ತಿನ ದಿನ ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. shivamogga ನಗರ ಇವತ್ತಿನ ದಿನ shivamogga ನಗರ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಇವತ್ತಿನ ದಿನ ಇಡೀ ಪಾರ್ಲಿಮೆಂಟರಿ ಕ್ಷೇತ್ರದಲ್ಲೂ ಕೂಡ ಅಭಿವೃದ್ಧಿ ಕೆಲಸಗಳು ಕಣ್ಣಿಗೆ ಕಾಣಿಸ್ತಕ್ಕಂಥದ್ದು. ಇದರೊಳಗೆ BJP ರಾಜ್ಯ ಸರ್ಕಾರ ಇದೆ, ರಾಜ್ಯ ಸರ್ಕಾರ BJP ಕೈನಲ್ಲಿ ಇರುವಂಥ ಸಂದರ್ಭದಲ್ಲಿರ್ಬೋದು, ಸಂಸದರ ಅವಧಿಯಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿರ್ಬೋದು, ಇಡೀ ಕ್ಷೇತ್ರದೊಳಗೆ ನಡೆದಿರ್ತಕ್ಕಂಥ ಕೆಲಸಗಳು ಅನ್ನುವಂಥದ್ದು ಕಣ್ಣಿಗೆ ಕಾಣುವಂಥದ್ದನ್ನು ನಾನು ಉಲ್ಲೇಖ ಮಾಡ್ಬೋದು ಇವತ್ತಿನ ದಿನ.
ನಮ್ಮ sigandur ಸೇತುವೆ ಇರ್ಬೋದು. ಒಂದು ಮಾತನ್ನು ಇದನ್ನು ಪ್ರಸ್ತಾಪ, ನಾನು ಕೂಡ ಶಾಸಕನಾಗಿದ್ದೆ 10ರಿಂದ 15, ಇದರ ಪ್ರಸ್ತಾಪ ನಾವೇನಾದರೂ ಮಾಡಿದರೆ.